ಗಜನಿ ಕೊಟ್ಟಿವಿ, ಮರಿ ಕೊಟ್ಟಿದ್ವಿ I P L Rudra ಅಂತಂದೇಳಿ. ಯಾರೋ ಕಣಮನೆ ಕೃಷ್ಣಣ್ಣವ್ರಿಗೆ ಐದ್ ಲಕ್ಷ ಕೊಟ್ಟಿದ್ವಿ. ಚಂದನ್ ಕೊಟ್ವಿ ಹರಿಹರಕ್ಕೆ, ಅವರಿಗೂ ಆರು ಲಕ್ಷಕ್ಕೆ ಒಂದ್ ಮರಿ ಕೊಟ್ಟಿದೀವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ತ್ಯಾವಣಗಿಲಿ ಒಂದು ಲಕ್ಷದ ಕಣ ನಡೀತೈತಿ. ತ್ಯಾವಣಿಗೆ ಒಂದು ಲಕ್ಷದ ಕಣಕ್ಕೆ ಬಂದಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಂಥ ಒಳ್ಳೊಳ್ಳೆ ಮರಿಗಳದ್ದು ವಿಡಿಯೋ ಮಾಡ್ತಿರ್ತೀವಿ, ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಮರಿಗಳು ತೋರಿಸ್ತಾ ಇರ್ತೀವಿ. ನೋಡ್ಬೋದು ನೀವು, ಇದು ಒಳ್ಳೆ ಟಾಪ್ ಮರಿನೇ. ಇದ್ರ ಬಗ್ಗೆ ಅವ್ರನ್ನೇ ಕೇಳೋಣ ಬಂದು ಹೇಳ್ತಾರೆ. ಅಣ್ಣ, ಈ ಮರಿ ಹೆಸರು ಅಣ್ಣ?
ಹುಡುಗಿರಿ ಕಿಚ್ಚ ಅಣ್ಣ.
ಹುಡುಗಿಯರ ಕಿಚ್ಚ. ಈಗ ಟ್ರೆಂಡಿಂಗಲ್ಲಿರೋಂಥ ಮರಿ ಅಂದರೆ ಅದರಲ್ಲಿ ಈ ಮರಿನೇ ನೋಡ್ಬೋದು ನೀವು. ಸಾಲಿಡ್ ಕಣ ಹೊಡಿತಾ ಇದಾರೆ ಅವರು, ಕಂಟಿನ್ಯೂ ಕಣ ಹೊಡಿತಾ ಇದಾರೆ. ಅಣ್ಣ, ಈಗ ಎಷ್ಟು ಕಣ ಹೊಡಿತೀರ ಅಣ್ಣ ಟೋಟಲ್ ನೀವು?
ಇಪ್ಪತ್ತೆಂಟು ಆಗಿದೆ ಅಣ್ಣ.
ಇಪ್ಪತ್ತೆಂಟು. ಇದು ಮರಿ ಕುರಿದ ತಾಮ ಇದ್ದ ಏನು ನೀವು? ಏನು ಮರಿ ಕುರಿದ ತಾಮ ಇದ್ದು.
ಮರಿ ಕುರಿ ತಾಯ್ತಣ್ಣ.
ಅಲ್ಲಿದ್ದ ಎಷ್ಟು ಕಣ ಇದೆ ಅಣ್ಣ ಮರಿ ಕುರಿದ್ದನು?
ಇಪ್ಪತ್ತೆಂಟು ಆಗಿದೆ ಅಣ್ಣ.
ಇಪ್ಪತ್ತೆಂಟು ನೋಡ್ರಿ ಅಣ್ಣ. ಅದರಲ್ಲಿ ಎಷ್ಟು ಬೈಕ್ ಹೊಡೆದಿದ್ದೀರ ನೀವು?
ಬೈಕ್ ಐದು ಕಣ.
ಐದು ಕಣ.
ಹಾಂ, ಐದು ಕಣ.
ಈ ಕಂಟಿನ್ಯೂಸ್ ಹಾಕಿದ ಕಣದಲ್ಲೆಲ್ಲ ಇವರೇ ಕಣ ಹೊಡಿತಿರೋದು. ಈ ಮರಿ ಎಲ್ಲಿ ಹೋಗ್ತತ್ತ ಅಲ್ಲಿ ಕಣ ಆಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ನಾವು ನೋಡಿದ್ದೀವಿ ಈ ಮರಿನ. ಅಣ್ಣ, ಇದನ್ನ ಯಾರಾದರೂ ದೊಡ್ಡ ಅಮೌಂಟ್ ಕೇಳಿದಾರೆ ನಿಮ್ಮ ಹತ್ರ?
ಕೇಳಿದಾರಣ್ಣ.
ಎಷ್ಟು ಕೇಳಿದ್ರು ಅಣ್ಣ?
ಐದು ಲಕ್ಷ.
ಐದು ಲಕ್ಷ.
ಅವಾಗೇ ಕೇಳಿದ್ರಣ್ಣ, ಅದೇ ಸ್ಟಾರ್ಟಿಂಗು ಎಂಟಲ್ಲ.
ಹ್ಞೂ ಹ್ಞೂ ಎಂಟು ಐದು ಲಕ್ಷಕ್ಕೆ ಕೇಳಿದಾರಂತೆ, ಇವ್ರು ಕೊಟ್ಟಿಲ್ಲ ನೋಡ್ರಿ ಮರಿನ ಇನ್ನು. ಅಣ್ಣ, ಮುಂದೆ ಯಾರಾದರೂ ದೊಡ್ಡ ರೇಟಿಗೆ ಕೇಳಿದ್ರೆ ಕೊಡ್ತೀರಿ ಮರಿ?
ಇಲ್ಲ ಅಣ್ಣ, ಕೊಡಲ್ಲ ಕೊಡಲ್ಲ.
ಕೊಡಲ್ಲ. ಕೊನೆವರೆಗೂ ನಿಮ್ಮ ಹತ್ರನೇ ಇರೋದೆ.
ನಮ್ಮ ಹತ್ರನೇ ಅಣ್ಣ.
ಅದು ಕೊನೆವರೆಗೂ ಇದು ಇವ್ರ ಹತ್ರನೇ ಅಂತ ಇರೋದು. ನೋಡ್ಬೋದು ನೀವು, ಈ ಮರಿ ನೋಡೋಕ್ಕೆ ಅಂತಲೇ ತುಂಬ ಜನ ಬಂದಿದ್ದಾರೆ. ಆಲ್ಮೋಸ್ಟ್ ಬರ್ತಿ ಜನ ಈ ಮರಿ ನೋಡೋಕ್ಕೆ ಸೇರಿದ್ದಾರೆ. ಯಾಕಂದರೆ ಈ ಮರಿಗಿರೋಂಥ ಕ್ರೇಜ್ ಅದು, ತುಂಬಾ ಸೌಂಡ್ ಮಾಡ್ತಿರೋಂಥ ಮರಿ ಇದು. ಇವತ್ತು ತ್ಯಾವಣಿಗೆ ಕಣಕ್ಕೆ ಬಂದಿತ್ತು ನೋಡ್ರಿ ಇದು ಒಂದು ಲಕ್ಷದ ಕಣಕ್ಕೆ. ಅಣ್ಣ, ಎಂಟಲಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು ಮರಿ? ಇದು
ಅಣ್ಣ, ಎಂಟಲ್ಲ ಒಂದು ಹನ್ನೆರಡು ಕಣ ಆಗಿತ್ತಣ್ಣ.
ಹನ್ನೆರಡು ಕಣ. ಈಗ ಹನ್ನೆರಡು ಕಣದಲ್ಲಿ ಬೈಕ್ ಎಷ್ಟು ಹೊಡೆದಿದ್ದೀರ ನೀವು?
ಬೈಕ್ ಐದು ಹೊಡೆದಣ್ಣ.
ಐದು ಬೈಕು ನೋಡ್ರಿ, ಎಂಟಲ್ಲಲ್ಲಿ ಐದು ಬೈಕ್ ಹೊಡೆದಾರಂತೆ. ನೋಡ್ಬೋದು ನೀವು ಅಮೌಂಟ್ ನೋಡ್ಬೋದು ನೀವು.
ಇನ್ನು ಮಿಕ್ಕಿದ್ದೆಲ್ಲ ಅಮೌಂಟ್ ಅಣ್ಣ.
ಮರಿನೂ ಎವ್ವಿ ಐತೆ. ಒಳಗೆ ಹಾಕ್ಸಿರ ಅಣ್ಣ ಇದನ್ನ?
ಇಲ್ಲ ಅಣ್ಣ, ಇನ್ನು ಈಗ ಬರ್ಸಿದೀವಿ, ಈಗ ತಗೊಂಡು ಹೋಗ್ತೀವಿ.
ಏನೂ ಇಲ್ಲ, ನಾವು ಒಳಗೆ ಬರ್ಸಿಲ್ಲ ಅಂತೆ. ನೆಕ್ಸ್ಟ್ ಒಳಗೆ ಹೋಗೋದೈತೆ ನೋಡ್ರಿ ಈ ಮರಿ. ತ್ಯಾವಣಿಗೆ ಒಂದು ಲಕ್ಷದ ಕಣದಲ್ಲಿ ಎಂಟಲ್ ಮರಿಗಳಲ್ಲಿ ಇಲ್ಲೊಂದು ಮರಿ ಬಂದೈತೆ. ಮರಿ ನೋಡ್ಬೋದು ನೀವು, ಎವ್ವಿ ಐತೆ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಅಣ್ಣ ಸಲಗ ಅಂತ ಅಣ್ಣ ಕುರಿ ಹೆಸರು ಸಲಗ ಅಂತ ಅಣ್ಣ.
ಸಲಗ. ಯಾವರಿಂದ ಅಣ್ಣ ಮರಿದು?
ಇದು ಫಸ್ಟ್ ಮಾಯ್ಕಣದ ಕುರಿ, ನಮ್ಮ ಅಣ್ಣರಿಗೆ ಗಿರಿಯಾಪುರದಲ್ಲಿ ಕೊಟ್ಟಿದ್ವಿ ಅಣ್ಣ.
ಹ್ಞೂ
ನಮ್ಮದೇ ಕುರಿ ನಮ್ಮ ಅಣ್ಣರಿಗೆ ಕೊಟ್ಟಿರೋದಣ್ಣ ಇದು.
ಹ್ಞೂ
ನಾಲ್ಕಲ್ಲ ತಗೊಂಡೋಯ್ತಣ್ಣ ಕುರಿ.
ಇದು ಮೊದಲಿಗೆ ಮಾಯ್ಕೋಣದಲ್ಲಿತ್ತು, ಸಲಗ ಗ್ರೂಪಲ್ಲಿ ಇತ್ತು ಈ ಮರಿ. ಹಳೆ ಓನರ್ ಇವರೇ ನೋಡ್ರಿ ಇಲ್ಲಿ ಅದರ, ಪರಶುರಾಮ್ ಅಂತ. ಇವಾಗ ಅಣ್ಣ, ನೀವು ತಗೊಂಬಂದಿ ಮೇಲೆ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ ನಮ್ಮ ಹತ್ರ ಇದ್ದಾಗ ಎರಡಲ್ಲ ಮೂರ್ ಕಣ ಆತು, ನಾಲ್ಕಲ್ಲಾಗೆ ಎರಡು ಕಣ ಆತಣ್ಣ. ನಮ್ಮ ಅಣ್ಣರ ಹತ್ರ ಹೋತು, ನಮ್ಮ ಅಣ್ಣರ ಹತ್ರ ಆರಲ್ಲಾಗೆ ಒಂದ್ ಮೂರ್ ಕಣ ಆತಣ್ಣ.
ಹ್ಞೂ
ಈಗ ಎಂಟಲ್ಲಾಗೆ ಒಂದು ಆರು ತಿಂಗಳಾತಣ ಬಂದಷ್ಟೇ.
ಹ್ಞೂ ಹ್ಞೂ ಇದು ಮೊದಲನೇ ಕಣನಾ?
ಇಲ್ಲ ಅಣ್ಣ, ಮೊನ್ನೆ ಗುಡಾಳ ಅಣ್ಣ, ಗುಡಾಳ ಹತ್ರ ಒಂದು ಹಾಕಿದ್ವಿ.
ಹಾಂ
ಒಳ್ಳೊಳ್ಳೆ ಟಾಪ್ ಟಾಪ್ ಕುರಿಗೆ, ಹೆಸರಾದ ಕುರಿಗೆಲ್ಲ ಹೊಡೆದಿತ್ತಣ. ಮೂರನೇ ರೌಂಡ್ ಕಟ್ಟಾಯ್ತಣ ಕುರಿ. ಅದು ಬಿಟ್ರೆ ಇದೆ ಕಣ, ಫಸ್ಟ್ ರೌಂಡ್ ಪಾಸ್ ಆಯ್ತಣ ಇವತ್ತು.
ಹ್ಞೂ ಹ್ಞೂ ನೀವೆಷ್ಟು ಕಣ ತಮ್ಮ ಇಂದಿದ್ನ?
ನಮ್ಮ ಅಣ್ಣಾರ ಸಾಮಾನ್ಯ ಒಂಬತ್ತು ಸಾವಿರ.
ತೊಂಬತ್ತು ತೊಂಬತ್ತು ಸಾವಿರಕ್ಕಂತ ನೋಡ್ರಿ ಈ ಮರಿನ ತಗೊಂಬಂದಿದ್ದು.
ಅಣ್ಣ, ಒಳ್ಳೊಳ್ಳೆ ಕೇಳಿದ್ರು ಕೊಟ್ಟಿದ್ದಿಲ್ಲ ಕುರಿನ, ಏನ್ ನಮ್ಮ ಅಣ್ಣಾರಂತ ಕೊಟ್ಟಿದ್ವಿ ಅಷ್ಟೇ.
ಹ್ಞೂ ಹ್ಞೂ ನಾವು ನೋಡಿದ್ವಿ ಇದನ್ನ ಎರಡಲ್ಲಲ್ಲಿ ಭಾರಿ ಆಟ, ಭಾರಿ ಸ್ಪೀಡ್ ಇತ್ತು ಈ ಮರಿ. ನೀವು ಒಳಗೆ ಆಡ್ಸಿದ್ರಾ?
ಅಣ್ಣ, ಫಸ್ಟ್ ರೌಂಡ್ ಪಾಸ್ ಆತಣ.
ಫಸ್ಟ್ ರೌಂಡ್ ಪಾಸ್ ಆಗೈತಾ? ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ನೆಕ್ಸ್ಟ್ ಎರಡನೇ ರೌಂಡಿಗೆ ಹೋಗೋದೈತೆ ನೋಡ್ರಿ ಈ ಮರಿನು. ಅಣ್ಣ, ಇದನ್ನ ಯಾರಾದ್ರೂ ಇವಾಗ ದೊಡ್ಡ ಅಮೌಂಟಿಗೆ ಕೇಳಿದಾರ?
ಕೇಳ್ಯಾರಣ, ಒಂದೂವರೆ ಲಕ್ಷ ತನಕ ಎಲ್ಲ ಕೇಳ್ಯಾರ, ಕೊಟ್ಟಿಲ್ಲ.
ಈ ಒಂದೂವರೆ ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಅಲ್ಲ, ಕೊಟ್ಟು ನಿಮ್ಮ ಲೈಫಿಗೆ ಏನಾರು ಮಾಡ್ಕೋಬೋದು ನೀವು.
ದುಡ್ಡು ಮುಖ್ಯ ಅಲ್ಲ, ಕುರಿ ಮುಖ್ಯ ನಮಗೆ.
ಹ್ಞೂ ಹ್ಞೂ
ಇಂಥ ಕುರಿ ಇನ್ನೊಂದ್ ಸರಿ ಸಿಗಲ್ಲ ಅಂತ ಅಷ್ಟೇ.
ಹ್ಞೂ ನೋಡ್ರಿ, ಅವ್ರಿಗೆ ದುಡ್ಡು ಮುಖ್ಯ ಅಲ್ಲ, ಕುರಿ ಮುಖ್ಯ ಅಂದ್ ಅಷ್ಟು ದೊಡ್ಡ ಅಮೌಂಟಿಗೆ ಕೇಳಿದ್ರು ಈ ಮರಿ ಕೊಟ್ಟಿಲ್ಲ ಅಂತೆ. ಮರಿ ಮಾತ್ರ ನಾನು ಈ ಮರಿ ಆಟ ನೋಡಿದ್ದೀನಿ ಎರಡಲ್ಲಲ್ಲ, ಭಾರಿ ಸ್ಪೀಡು, ಭಾರಿ ಆಟ, ತುಂಬ ಚೆನ್ನಾಗೈತೆ ಆಟ. ಇವತ್ತು ಎಂಟಲ್ಲಲ್ಲಿ ತ್ಯಾವಣಿಗೆ ಕಣಕ್ಕೆ ಹಾಕಿದ್ದಾರೆ, ಒಂದು ರೌಂಡ್ ಪಾಸ್ ಆಗೈತೆ ನೋಡ್ರಿ ಈ ಮರಿ. ತ್ಯಾವಣಿಗೆ ಒಂದು ಲಕ್ಷದ ಕಣದಲ್ಲಿ ಇಲ್ಲೊಂದು ಮರಿ ಬಂದೈತೆ, ನೋಡ್ಬೋದು ನೀವು. ಮರಿ ಯವ್ವಿ ಐತೆ, ಗಡ್ಡೆಲಾಗಲಿ ಸೈಜಲ್ಲಾಗಲಿ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ನೀಲ್ಗುಂದ ದುರ್ಗದ ಹುಲಿ ಅಂತ ಅಣ್ಣ.
ಯಾವ ನಿಲ್ಗುಂದದ ಇದು ಮರಿ?
ಹಾಂ, ನೀಲ್ಗುಂದ ದುರ್ಗದ ಹುಲಿ ಅಂತ.
ಹ್ಞೂ ಇದೇ ಎಷ್ಟು ಎಂಟಲ್ಲಿ ಎಷ್ಟು ಕಣ ಐತಣ್ಣ ಇದು?
ಎಂಟಲಾಗಿ ನಾಲ್ಕು ಕಣ ಆಗೈತಣ್ಣ.
ನಾಲ್ಕು ಕಣ.
ನಾಲ್ಕು ಕಣ ಆಗೈತೆ.
ಬೈಕ್ ಎಷ್ಟು ಹೊಡೆದೈತಣ್ಣ ಇದು?
ಬೈಕ್ ಎರಡು ಬೈಕ್ ಕೊಡತ್ತಣ್ಣ.
ಎರಡು ಬೈಕು.
ಎರಡು ಬೈಕ್ ಕೊಡತ್ತಣ್ಣ. ಒಂದು ರೊಕ್ಕದ ಕಣ ಆಗೈತಿ.
ಹ್ಞೂ ಹ್ಞೂ
ಇದು ಇದು ಐದನೇ ಕಣ ಈಗ ಹಾಕಿರೋದು.
ಇದು ಐದನೇ ಕಣ.
ಐದನೇ ಕಣ.
ಇದು ಎಂಟಲ್ಲ ತಗೊಂಬಂದಿದ್ದೆ ಮರಿ ಕೂತು ನಿಮ್ಮ ಹತ್ರನೇ ಐತಾ ಇದು?
ಜೋಳ ಮರಿ ಅನ್ಸುಟ್ಟು ನಮ್ಮ ಮರಿ ಐತೆ.
ಜೋಳ ಮರಿದ್ರು ನಿಮ್ಮ ಹತ್ರನೇ ಐತಿ. ಈ ಟೋಟಲ್ ಎಷ್ಟು ಕಣ ಐತಣ್ಣ ಇದು ಅಲ್ಲಿದ್ದ?
ಟೋಟ್ಲ್ ನಾಲ್ಕಲ್ಲ ಒಂದು ನಾಲ್ಕು, ಆರಲ್ಲ ಒಂದು, ಈಗ ಎಂಟಲ್ಲ ಒಂದು ನಾಲ್ಕು.
ಹ್ಞೂ ಹ್ಞೂ ನೋಡ್ರಿ, ಮರಿ ಮಾತ್ರ ಎವ್ವಿ ಐತೆ, ಸೈಜಲ್ಲಾಗಲಿ ಗಡ್ಡೆಲ್ಲಾಗಲಿ ಎವ್ವಿ ರ್ಯಾಶ್ ಕೂಡ ಐತೆ ಮರಿ. ಇವತ್ತು ತ್ಯಾವಣಿಗೆ ಒಂದು ಲಕ್ಷ ಕಣಕ್ಕೆ ಬಂದೈತೆ ಈ ಮರಿನೂ. ಅಣ್ಣ, ಒಳಗೆ ಆಡ್ಸಿದ್ರ ಇದನ್ನ?
ಹಾಂ, ಒಂದು ರೌಂಡ್ ಆಡ್ಸಿದ್ವಿ ಅಣ್ಣ.
ಒಂದು ರೌಂಡ್ ಆಡ್ಸಿ ಪಾಸ್ ಆಯ್ತಾ?
ಒಂದು ರೌಂಡ್ ಒಂದು ರೌಂಡ್ ಪಾಸ್ ಆಗೈತಣ್ಣ. ಒಂದು ಆರು ಹೊಡ್ತಾ ಆಗಿ.
ಹ್ಞೂ ಹ್ಞೂ ಒಂದು ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಇದು. ಅಣ್ಣ, ಇದನ್ನ ಯಾರಾದರೂ ದೊಡ್ಡ ಅಮೌಂಟಿಗೆ ಕೇಳಿದಾರ ನಿಮ್ಮ ಹತ್ರ?
ಕೇಳಿದ್ರಣ್ಣ, ನಾವು ಕೊಟ್ಟಲ್ಲ.
ಎಷ್ಟು ಕೇಳಿದಾರ ಅಣ್ಣ ಇದು ನಿಮಗೆ?
ಎಂಟು ಲಕ್ಷದ ಮಟ್ಟ ಕೇಳಿದ್ರಣ್ಣ ಕುರಿ. ಎಂಟು ಚಿಲ್ಲರೆ ಮಟ್ಟನ ಕೇಳ್ಯಾರ, ಕೊಟ್ಟಲ್ಲ. ನಾವು ಬೆಲೆ ಕಟ್ಟಿಲ್ಲ ಅಣ್ಣ ಕುರಿ.
ಈ ಎಂಟು ಲಕ್ಷ ಅಂದರೆ ದೊಡ್ಡ ಅಮೌಂಟ್ ಅಣ್ಣ, ನಿಮ್ಮ ಲೈಫಿಗೆ ಏನು ಮಾಡ್ಕೋಬೋದಿತ್ತಲ್ಲ ಕೊಟ್ಟು.
ನಾವು ಕುರಿನ ಆಡಿಸ್ಬೇಕಂತ ಕಟ್ಕೊಂಡ್ ನಾವು ರೊಕ್ಕ ಮಾಡೋರಾಗಿದ್ರೆ ಯಾವಾಗ ಮಾರ್ತಿದ್ವಿ. ನಮಗೆ ಪ್ರೀತಿ ವಿಶ್ವಾಸ ಇರಕ್ಕೆ, ಅದಕ್ಕೆ ಅದ್ರ ಮೇಲೆ ಪ್ರೀತಿ ಇರಕ್ಕೆ ನಾವು ಕಟ್ಕೊಂಡವಣ.
ಹ್ಞೂ ಹ್ಞೂ ಹ್ಞೂ
ಸಾಯ ಮಟ್ಟ ನಮ್ಮ ಮನ್ಯಾಗ ಇರತ್ತಣ್ಣ ಅದು.
ಕೊನೆವರೆಗೂ ನಿಮ್ಮ ಹತ್ರನೇ ಇರುತ್ತೆ
ಕೊನೆವರೆಗೂ ನಮ್ಮ ಮನ್ಯಾಗ ಇರತ್ತಣ್ಣ ಅದು. ನಮ್ಮ ಮನ್ಯಾಗ ಮಣ್ಣಾಗ.
ನೋಡ್ರಿ. ಈ ಮರಿ ಮೇಲಿರೋ ಪ್ರೀತಿಗೋಸ್ಕರ ಅವರು ಎಂಟು ಲಕ್ಷ ಕೇಳಿದ್ರು ಕೊಟ್ಟಿಲ್ಲ ಅಂತ ಈ ಮರಿನ. ಕೊನೆವರೆಗೂ ಅವ್ರ ಹತ್ರನೇ ಇರ್ತೈತೆ ಅಂತ ಹೇಳಿದಾರೆ ಅಣ್ಣವರು. ಯಾಕಂದ್ರೆ ಅದು ಮರಿ ಮೇಲೆ ಇಟ್ಟಿರೋ ಪ್ರೀತಿ ಅದು, ಆ ದುಡ್ಡಿಗೆ ಬೆಲೆ ಇರೋಕ್ಕಾಗಲ್ಲ. ಯಾಕಂದ್ರೆ ಮರಿ ಮೇಲಿರೋ ಪ್ರೀತಿಗೆ ಇದ್ದಂಥ ಬೆಲೆ ದುಡ್ಡಿಗಿಲ್ಲ. ನೋಡ್ಬೋದು ನೀವು, ಒಂದು ರೌಂಡ್ ಪಾಸ್ ಆಗೈತಂತೆ ಈ ಮರಿ. ಸೈಜಲ್ಲಾಗಲಿ ಗಡ್ಡೆಲ್ಲಾಗಲಿ ಎವ್ವಿ ಐತೆ ಮರಿ, ತುಂಬಾ ರಾಶಿ ಐತಿ. ಹಂಗಾಗಿ ಅಣ್ಣರು ಇಟ್ಕೊಂಡಿದ್ದಾರೆ. ನೋಡ್ಬೋದು ನೀವು, ಮರಿ ಮಾತ್ರ ಈಗ ಸಖತ್ತಾಗೈತೆ.
ತ್ಯಾವಣಿಗೆ ಒಂದ್ ಲಕ್ಷದ ಕಣದಲ್ಲಿ ಇಲ್ಲೊಂದ್ ಮರಿ ಬಂದೈತೆ, ಬನ್ನಿ ಇದ್ರ ಬಗ್ಗೆ ಕೇಳೋಣ. ಅಣ್ಣ, ಈ ಮರಿ ಹೆಸರು ಏನಣ್ಣ?
ವಜ್ರಮುನಿ ಬಲ್ಲ ಅಂತ.
ಯಾವರಿಂದ ಅಣ್ಣ ಇದು?
ಕುರುಬ್ರಳ್ಳಿ.
ಎಂಟಾಗಿ ಒಂದ್ ಎಷ್ಟು ದಿನ ಆಯ್ತಣ್ಣ ಇದು?
ಎಂಟಲ್ಲಿ ಬಂದು ಐದು ತಿಂಗಳಾಗೈತಣ್ಣ.
ಐದ್ ತಿಂಗಳು.
ಹಾ.
ಈಗ ತುಂಬಾ ಈಗ ಎಂಟಲ್ಲಿ ಬಂದ್ರೆ ಒಂದ್ ವರ್ಷ ಒಂದೂವರೆ ವರ್ಷ ರೆಸ್ಟ್ ಕಟ್ಬೇಕು, ಇಲ್ಲಾಂದ್ರೆ ಮರಿ ಹೊಡ್ಸ್ಬಿದ್ರೆ ಆಡಲ್ಲ ಅಂತ. ನೀವು ಇಷ್ಟ ಕಾಣಕ ಹ್ಮ್ ಹ್ಮ್
ಇದು ಜಸ್ಟ್ ಅಣ್ಣ ಇವತ್ತಿನ ತಂದಿರೋದು. ಜಸ್ಟ್ ಚೆಕಿಂಗ್ ಲೆಕ್ಕಾಚಾರಕ್ಕೆ ಹಾಕಿರೋದು.
ಇವತ್ತು ಇವಾಗೆ ತಂದ್ರದ್ ನೀವು?
ಹಾ, ಇವತ್ತೇ ತಂದಿರೋದು.
ಎಷ್ಟು ಕಣ ತಗೊಂಬಂದ್ರದ್ ನೀವು ಇದನ್ನ?
ನಾವು ತಗೊಂಡಿರೋದು ಅಣ್ಣ ಎಂಬತ್ತು ಕಣ.
ಎಂಬತ್ತಕ್ಕೆ.
ಎಂಬತ್ತು.
ಅವ್ರ ಹತ್ರ ಕಣ ಆಗಿತ್ತ ಇದು?
ಅವ್ರ ಹತ್ರ ಐದ್ ತಿಂಗಳ ಕಣದಾಗ ಒಂದು ಐದ್ ಅಲ್ಲಿ ಬಂದು ಐದ್ ತಿಂಗಳ ಕಣ ಆಗಿತ್ತು ಅಣ್ಣ ಅವ್ರ ಹತ್ರ.
ಅಲ್ಲಿಗೆ ಬಂದ್ ಐದೇ ತಿಂಗಳಲ್ಲಿ?
ಐದ್ ತಿಂಗಳ. ಸೆಕೆಂಡ್ ಪ್ಲೇಸ್ ಆಗಿತ್ತು ಅವ್ರದ್ದು.
ನೋಡ್ರಿ, ಅಲ್ಲಿಗೆ ಬಂದ್ ಐದೇ ತಿಂಗಳಲ್ಲಿ ಕಣ ಆಗಿತ್ತಂತೆ ಈ ಮರಿ. ಯಾವ ಕಣ ತಮ್ಮ ನೀವು ಇದನ್ನ?
ಇದು ಬಾಗಲಕೋಟೆಯಿಂದ ದಾವಣಗೆರೆ ಬಂತಣ್ಣ.
ಹ್ಮ್
ದಾವಣಗೆರೆಯಿಂದ ನಮಗೆ ಬಂತಣ್ಣ ನಿಟ್ವಳಿಯಿಂದ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ನಿಟ್ವಳಿಕೆ ರಾಜ ಅಂತ ಇರ್ತ.
ಹ್ಮ್
ಈಗ ನಮ್ಮ ಹತ್ರ ಬಂದು ವಜ್ರಮುನಿ ಅಲ್ಲೇ ಬಲ್ಲ ಅಂತ ಬರ್ಸಿದ್ರು.
ನೀವ್ ಇವತ್ತೇ ತಗೊಂಬಂದಿರೋದು ನೋಡ್ರಿ, ಇವ್ರು ಇವತ್ತೇ ತಗೊಂಬಂದು ಇವತ್ತೇ ಕಣಕ್ ಹಾಕಿದಾರ.
ಹಾ, ಇವತ್ತೇ ತಗೊಂಬಂದಿರೋದು.
ಅದನ್ನ ರೆಸ್ಟ್ ಕೂಡ ಕೊಟ್ಟಿಲ್ಲ ಮರಿಗೆ. ಒಳಗ್ ಆಡ್ಸಿದ್ರಣ್ಣ ಮರಿಯ?
ಹಾ, ಆಡ್ಸಿದೀವಿ ಅಣ್ಣ, ಇನ್ನು ಆಡ್ಸಿಲ್ಲ, ಕರ್ದಿಲ್ಲ.
ಇನ್ನು ಒಳಗ್ ಆಡ್ಸಿಲ್ಲ, ಇನ್ನು ಒಳಗ್ ಹೋಗಿಲ್ಲ ಅಂತ ನೋಡ್ರಿ ಈ ಮರಿ.
ಕರ್ದಿಲ್ಲ ಇನ್ನು.
ಎಷ್ಟು ಒಳಗ್ ಹೋಗೈತೆ ಇದು. ಮರಿ ಹೆಸರು ಏನಣ್ಣ?
I P L Rudra.
I P L Rudra, Davanagere ಇದು ಮರಿ.
ಹಾ, I P L Rudra D V G.
Total ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ಇದು ನಾವು ಹೊಸ ಮರಿ ತಗೊಂಬಂದೀವಿ. ನಾವು ಮರಿ ತಗೊಂಬಂದ್ರೆ ಯಾವ ಮರಿನೂ ಇಟ್ಕೊಂಡಿಲ್ಲ.
ಹ್ಮ್
ಎಲ್ಲ ಐದ್ ಲಕ್ಷ, ಆರ್ ಲಕ್ಷ, ನಾಲ್ಕು ಲಕ್ಷ, ಮೂರ್ ಲಕ್ಷಕ್ಕೆಲ್ಲ ಕೊಟ್ಟಿವಿ.
ಹ್ಮ್
ಫಸ್ಟ್ ಗಜನಿ ಕೊಟ್ಟಿವಿ. ಗಜನಿನೂ ನಮ್ದೇ ಮರಿ.
ಹ್ಮ್
ಆಮೇಲೆ ಮೊನ್ನೆ ಒಂದು ಇನ್ನೊಂದ್ ಮರಿ ಕೊಟ್ಟಿದ್ವಿ I P L Rudra ಅಂತಂದೇಳಿ, ಯಾರು ಕಣಮನೆ ಕೃಷ್ಣಣ್ಣವ್ರಿಗೆ ಐದ್ ಲಕ್ಷ ಕೊಟ್ಟಿದ್ವಿ.
ಹಾ ಹಾ
ಈಗ ಇನ್ನೊಂದು ಇಲ್ಲೇ ಕೆಂದನ್ ಕೊಟ್ವಿ ಹರಿಹರಕ್ಕೆ, ಅವರಿಗೂ ಆರು ಲಕ್ಷಕ್ಕೆ ಒಂದ್ ಮರಿ ಕೊಟ್ಟಿದೀವಿ. ಇದು ಈಗ ಹೊಸ ಮರಿ ಅಣ್ಣ, ಇದು ತಾಮನ್ ಮೂರ್ ದಿವಸ ಆಗೈತೆ.
ಹ್ಮ್
ಇದು ಹೊರಗಡೆ ಎಲ್ಲ ಕಣ ಎಲ್ಲ ಆಗೈತೆ ಅಣ್ಣ ಕುರಿ ಇದು.
ಇದು ಮೂರ್ ದಿನ ಆಯ್ತು. ಇದು ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ಇದು ಒಂದ್ ಐದಾರು ಕಣ ಆಗೈತೆ ಅಣ್ಣ ಕುರಿ.
ಹ್ಮ್ ಇದು ಯಾವ್ರಿಂದ ಅಣ್ಣ ತಾಪಂದ್ರ ಅದ್ ನೀವು?
ಅಣ್ಣ, ಇದು ಧಾರವಾಡ ಸೈಡಿನ ಕುರಿ, ಚಳಗೆರೆ ಚಂದ್ರ ಹತ್ರ ನಾವು ತರಿಸ್ಕೊಂಡಿರೋದು ಅಣ್ಣ ಕುರಿ ಇದು.
ಹ್ಮ್ ಹ್ಮ್ ಎಷ್ಟು ಕಣ ತಾಂಬಂದ್ರ ನೀವು ಇದನ್ನ?
ಅಣ್ಣ, ಇದು ಒಂದು ನಲವತ್ತಕ್ಕಿಂತ ತಾಂಡಿವಿ.
ಒಂದು ನಲವತ್ತಕ್ಕೆ. ಅಣ್ಣ, ನಿಮ್ ಗ್ರೂಪಲ್ಲಿ ಯಾವ ಮರಿ ತಂದ್ರೆ ನೀವು ಅದೇ ಹೆಸರು ಮೇಲೆಲ್ಲ ಆಡ್ಸೋದು I P L Rudra ಅಂತ?
ಹಾ, ನಮ್ ಗ್ರೂಪ್ ಅಲ್ಲಿ ಯಾವ ಕುರಿ ತಗೊಂಬಂದ್ರೆ I P L ರುದ್ರನೇ ಅಂತಾನೆ ಆಡಿಸ್ತೀವಿ.
ಹ್ಮ್, ನೋಡ್ರಿ, ಇವ್ರ ಗ್ರೂಪ್ ಅಲ್ಲಿ ಇವ್ರ ಗ್ರೂಪ್ ಅಲ್ಲಿ ಎಲ್ಲಾ ಟಾಪ್ ಮರಿಗಳೇ. ಏನ್ ಮನ್ ಮೊನ್ನೆ ಕೊಟ್ರಲ್ಲ ಐದ್ ಲಕ್ಷ ಆರ್ ಲಕ್ಷಕ್ಕೆ ಒಂದೊಂದ್ ಮರಿ. ಅದು ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲಿ ಕುರಿ ಫೀಲ್ಡ್ ಅಲ್ಲಿ ಇದ್ದಾರೆ ಎಲ್ಲರಿಗೂ ಗೊತ್ತಿರುತ್ತೆ. ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದ್ದಂತ ಮರಿಗಳು ಅವರವೆಲ್ಲ ಈ ಗ್ರೂಪ್ ಅಲ್ಲಿ ಅಂತ ಇದ್ದವು. ಇದು ಈಗ ಎಷ್ಟ್ ದಿನ ಆಯ್ತಣ್ಣ ತಗೊಂಬಂದ್ ನೀವೇ ಮರಿ?
ಇದು ಕುರಿ ತಗೊಂಬಂದಿ ಒಂದ್ ನಾಲ್ಕ್ ಐದ್ ದಿವಸ ಆಗೈತೆ ಅಣ್ಣ.
ಅಷ್ಟೇ ನಾಲ್ಕೈದ್ ದಿನ ನೋಡ್ರಿ, ನಾಲ್ಕೈದ್ ದಿನ ಆಗೈತೆ.
ಹ್ಮ್, ಅದು.
ಇವತ್ತು ತ್ಯಾವಣಿ ಒಂದ್ ಲಕ್ಷದ ಕಣಕ್ ಹಾಕಿದಾರೆ ಇದನ್ನು. ಅಣ್ಣ, ಒಳಗ್ ಆಡ್ಸಿದ್ರ ಇದನ್ನ?
ಅಣ್ಣ, ಇನ್ನೂ ಇಲ್ಲ ಅಣ್ಣ, ಇನ್ನೂ ಇಲ್ಲ. ಈಗ ಆಡಿಸ್ಬೇಕಣ್ಣ ಈಗ.
ಇನ್ನೂ ಇಲ್ಲ, ಇನ್ನು ಒಳಗ್ ಆಡ್ಸಿಲ್ಲ ಅಂತೆ, ಒಳಗ್ ಹೋಗೋದೈತಿ. ಮರಿ ನೋಡ್ರಿ ಯಾವ ರೀತಿ ಐತಂತ, ಕೊಂಬಲ್ಲಾಗ್ಲಿ ಸೈಜಲ್ಲಾಗ್ಲಿ ಹೆವಿ ಐತೆ.
ಏಯ್,
ಇವ್ರು ಸೆಲೆಕ್ಷನ್ ಮಾಡೋ ಮರಿಗಳು ಎಲ್ಲವೂ ಹಿಂಗೆ ಇರ್ತವೆ, ಎಲ್ಲ ಟಾಪ್ ಮರಿಗಳು. ಅಣ್ಣ, ಇದನ್ನ ಇಟ್ಕಂತಾರ ಏನ್ ಹಂಗೆ ರೇಟ್ ಬಂದ್ರೆ ಇದನ್ನ ಕೊಡ್ತಾರದೆ?
ದುಡ್ಡು ಬಂದ್ರೆ ಕೊಡೋದೇ ಅಣ್ಣ, ಬಿಚ್ಚದೆ ಹಗ್ಗ.
ಹಾ ಹಾ
ರೇಟ್ ಬಂದ್ರೆ ಕೊಡ್ತಾ ಇರ್ತೀವಿ ಅಣ್ಣ, ಯಾವ ಹಿಡ್ಕೊಳಲ್ಲ.
ನಿಮ್ ಹತ್ರ ಯಾವ ಇಟ್ಕೊಳಲ್ಲ ನೀವು? ಒಬ್ಬೊಬ್ರು ಚೆನ್ನಾಗ್ ಆಡಿದ್ರೆ ನಾವು ಕೊನೆವರೆಗೂ ಇಟ್ಕೊಂತೀನಿ ಹಂಗ ಹಿಂಗ ಅಂತಾರಲ್ಲ.
ಇಲ್ಲಣ್ಣ, ಅಂತವ್ ಯಾವ ಹಿಡ್ಕೊಂಡಿಲ್ಲಣ್ಣ.
ಹ್ಮ್
ಇವತ್ ನಾವ್ ಕೊಟ್ಟಿರೋ ಮರಿಗಳೇ ಎಲ್ಲ ಕಡೆ ಕಣ ಹೊಡ್ಯಾಕಂತವಣ್ಣ.
ಹ್ಮ್ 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 ನೋಡ್ರಿ, ಇವ್ರ ಹತ್ರ ತಗೊಂಡ್ ಹೋಗಿರೋ ಮರಿಗಳೆಲ್ಲ ತುಂಬಾ ಸೌಂಡ್ ಮಾಡ್ತಿದಾವೆ. ಎಲ್ಲ ಕುರಿ ಫೀಲ್ಡ್ ಅಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ. ಇವತ್ತು ಇವ್ರು ಇದನ್ನ ಹೊಸ ತಗೊಂಬಂದು ತ್ಯಾವಣಿ ಒಂದ್ ಲಕ್ಷದ ಕಣಕ್ ಹಾಕಿದಾರೆ.
ತ್ಯಾವಣಿಗೆ ಒಂದ್ ಲಕ್ಷದ ಕಣದಲ್ಲಿ ಇಲ್ಲೊಂದ್ ಮರಿ ಬಂದೈತೆ. ಅಣ್ಣ, ಈ ಮರಿ ಹೆಸರೇನಣ್ಣ?
ಇದು ಮರಿ ಹೆಸರು ಜೂನಿಯರ್ ದುರ್ಗಿ ಮತ್ತಿಸ್ವಾಮಿ ಅಂತಂದು.
ಹಾ, ಜೂನಿಯರ್ ದುರ್ಗಿ ಮತ್ತಿಸ್ವಾಮಿ.
ಏಣ?
ಇದು ಮತ್ತೆಲ್ಲಿತ್ತಲ್ಲ ಆ ಮರಿ ಎಲ್ಲ ಇದು ನಾಲ್ಕಲ್ಲೆಲ್ಲ.
ಹಾ, ಮತ್ತೆ ಈಗ್ಲೂ ಮತ್ತೆಗೆ ಇರೋದು ಕುರಿ.
ಹ್ಮ್ ಹ್ಮ್ ಎಂಟಲ್ಲಿ ಬಂದ್ ಎಷ್ಟು ದಿನ ಆಯ್ತಣ್ಣ ಇದು?
ಅಣ್ಣ ಎಂಟಲ್ಲಿ ಬಂದು ಈಗ ಒಂದು ಎರಡೂವರೆ ಮೂರ್ ತಿಂಗಳಾಯ್ತು ನೋಡೋಣ ಅಷ್ಟೇ.
ಅಷ್ಟೇ ಎಂಟಲ್ಲಿ ಒಂದ್ ನೋಡ್ರಿ ಮರಿ ಎಂಟಲ್ಲಿ ಬಂದು
ಚೆಕ್ ಮಾಡಕ್ಕೆ ಇಲ್ಲ ಊರ್ ಪಕ್ಕ ಐತಲ್ಲ ಹಾಕಿದಾರ ಹಂಗೆ.
ಎರಡೂವರೆಯಿಂದ ಮೂರ್ ತಿಂಗಳಾಗೈತಂತೆ ಈ ಮರಿ. ಈ ಮರಿ ಆಟ ನಾನು ನೋಡಿದೀವಿ, ಸಕ್ಕ ಸ್ಪೀಡ್ ಐತೆ ಈ ಮರಿ, ಬಾಳ್ ಚೆನ್ನಾಗ್ ಆಡ್ತೈತಿ ಈ ಮರಿ. ಅಣ್ಣ, ಈಗ ಮ- ಮರಿ ಕುರಿತಾನು ನಿಮ್ಮ ಹತ್ರನೇ ಐತಲ್ಲ ಇದು?
ಅಣ್ಣ ಮರಿ ಕುರಿಯಿಂದ ಮತ್ತೆಗೆ ಇತ್ತು ತಂದಿದ್ರು, ಆಮೆ ಕಡೆಯಿಂದ ಇವ್ರು ತಗೊಂಡಾರ ಕುರಿನ.
ಹ್ಮ್
ಇವ್ರು ಮೂವತ್ತೈದ್ ಸಾವಿರ ತಗೊಂಡ್ರು. ಮರಿ ಕುರಿ ಎರಡಲ್ಲಾಗ ಆಡಿಲ್ ಕುರಿ, ನಾಲ್ಕಲ್ಲಾಗೆ ಒಂದ್ ಐದಾರು ಕಣ ಆಗೈತೆ.
ಹ್ಮ್ ಹ್ಮ್
ಚೆನ್ನಾಗ್ ಆಡೈತ್ ಕುರಿ ಎಲ್ಲ. ಆರಲ್ಲಾಗೆಲ್ಲ ಕಂಟಿನ್ಯೂ ಜೂಜ್ ಹೊಡೋತೆ.
ನೋಡ್ರಿ, ಕಂಟಿನ್ಯೂ ಜೂಜ್ ಹೊಡೆದೈತಂತ ಆರಲ್ಲ. ಇದು ಎಂಟಲ್ಲಲ್ಲಿ ಇದೆ ಮೊದಲನೇ ಕಣನ ಚೆಕ್.
ಅಣ್ಣ ಎಂಟಲ್ಲ ಇದಕ್ಕಿಂತ ಮುಂಚೆ ಒಂದ್ ಕಣಕ್ ಹಾಕಿದ್ವಿ, ಅವತ್ತು ಫಸ್ಟ್ನೇ ರೌಂಡ್ ಬಾರಿ ಅಂದ್ರೆ ಬಾರಿ ಚೆನ್ನಾಗ್ ಆಡಿ ಟಾಸ್ ಮೇಲೆ ಪಾಸ್ ಆಗಿತ್ತು ಕುರಿ.
ಹ್ಮ್ ಹ್ಮ್ ಇದು ಎರಡನೇ ಕಣ ಇದು.
ಹಾ, ಇದು ಎರಡನೇ ಕಣ.
ನೋಡ್ರಿ, ಇದು ಎಂಟಲ್ಲಲ್ಲಿ ಎರಡನೇ ಕಣ ಅಂತ. ಈ ಮರಿ ನಾನು ನೋಡಿದೀನಿ ಎರಡಲ್ಲ. ಆಟ ಮಾತ್ರ ಎವ್ವಿ ಸ್ಪೀಡು, ಎವ್ವಿ ರ್ಯಾಶ್ ಮರಿ ಇದು. ಇವತ್ತು ತ್ಯಾವಣಿಗೆ ಒಂದ್ ಲಕ್ಷ ಕಣಕ್ ಬಂದೈತೆ ಈ ಮರಿ. ಅಣ್ಣ, ಇದನ್ನ ಇವಾಗ ಯಾರೋ ದೊಡ್ಡ ರೇಟ್ ಕೇಳಿದಾರೆ ಈ ಮರಿನ?
ಕೇಳಿದಾರಣ್ಣ ನಾಲ್ಕಲ್ಲಾಗೆಲ್ಲ ಕೇಳಿದಾರಣ್ಣ, ಒಂದು ಐವತ್ತು, ಒಂದು ಅರವತ್ತು, ಒಂದು ಎಪ್ಪತ್ತರ ತನಕ ಕೇಳಿದಾರೆ ಕುರಿನ.
ಎಷ್ಟು ಕೇಳಿದಾರ ಇದನ್ನ? ಹ್ಮ್ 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 ದೊಡ್ಡ ಅಮೌಂಟ್ ಅಲ್ಲ ಅಣ್ಣ ಕೊಟ್ಟು ನಿಮ್ ಲೈಫ್ ಏನ್ ಮಾಡ್ಕೋಬೇಕಿತ್ತಲ್ಲ?
ಇಲ್ಲ ಕುರಿ ಚೆನ್ನಾಗೈತೆ. ಎಂಟಲ್ ತನಕ ಯಾವ ಕಟ್ಟಿದ್ದಿಲ್ಲ ಕುರಿಗಳು ಎಲ್ಲ ಅವಾಗ ನಾಲ್ಕಲ್ಲು ಅಲ್ಲೆಲ್ಲ ಚೆನ್ನಾಗ್ ಆಡಿದ್ದು.
ಹ್ಮ್
ಎಂಟಲ್ ತನಕ ಯಾವ ಕಟ್ಟಿದ್ದಿಲ್ಲ, ಇದೊಂದ್ ಇರ್ಲಿ ಅಂತ ಕಟ್ಟಿದ್ದಾರೆ.
ಹ್ಮ್ ಹ್ಮ್ ನೋಡ್ರಿ, ಅವರು ಅಷ್ಟ್ ಅಮೌಂಟ್ ದೊಡ್ಡ ಅಮೌಂಟ್ ಕೊಟ್ರು ಈ ಮರಿ ಕೊಟ್ಟಿಲ್ಲ. ಯಾಕಂದ್ರೆ ಮರಿ ಆಟ ಹಂಗೈತೆ, ಓವರ್ ಸ್ಪೀಡ್ ಆಟ. ನೋಡ್ಬೋದು ನೀವು, ತುಂಬಾ ಜನ ಬಂದಿದ್ದಾರೆ ಈ ಮರಿ ನೋಡಕ್ಕೂನು. ನೆಕ್ಸ್ಟ್ ಅಣ್ಣ ಒಳಗ್ ಆಡ್ಸಿದ್ರ?
ಒಳಗ್ ಆಡ್ಸಿದಾರ, ಫಸ್ಟ್ನೇ ರೌಂಡ್ ಪಾಸ್ ಆಗೈತೆ, ಚೆನ್ನಾಗ್ ಆಡಿ.
ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಈ ಮರಿ. ನೆಕ್ಸ್ಟ್ ಈಗ ಎರಡನೇ ರೌಂಡಿಗೆ ಹೋಗೋದೈತಿ ಈ ಮರಿ. ದಾವಣಗೆರೆ ಒಂದ್ ಲಕ್ಷದ ಕಣದಲ್ಲಿ ಇಲ್ಲೊಂದ್ ಮರಿ ಬಂದೈತೆ. ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ ಮಾರಿಯಲ್ಲಿ ದುರ್ಗಿ ಅಂತ, ಚನ್ನಗಿರಿ.
ಮಾರಿ ಅಲ್ಲಿ ಯಾವ್ರಿಂದ ಅಣ್ಣ ಇದು?
ಹ್ಮ್ ಚನ್ನಗಿರಿ ಇದು.
ಚನ್ನಗಿರಿ.
ಹ್ಮ್
ಎಂಟಲ್ಲಿ ಎಷ್ಟು ಕಣ ಐತಣ್ಣ ಈ ಮರಿ?
ಅಣ್ಣ ಯಾ ಮೂರ್ ಕಣ ಐತೆ.
ಮೂರ್ ಕಣ.
ಹ್ಮ್
ನೋಡ್ರಿ ಮರಿ ಎಂಟಲ್ಲಿ ಮೂರ್ ಕಣ ಆಗೈತಂತೆ. ಅಣ್ಣ, ಇದು ಎಂಟಲ್ಲ ತಗೊಂಬಂದಿದ್ದೆ ಮರಿ ಕುರಿತ ನಿಮ್ಮ ಹತ್ರನೇ ಆಯ್ತಾ?
ಆರಲ್ಲಿ ತಂದಿದ್ದಣ್ಣ.
ಆರಲ್ಲ ತಮ್ಮ ಇದ್ದು.
ಹ್ಮ್
ಏಣ
ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವಿದ್ನ?
ಆರಲ್ಲ ತಂದಿದೀವಿ ಒಂದು ಇಪ್ಪತ್ತು, ಒಂದು ಇಪ್ಪತ್ತು.
ಒಂದು ಇಪ್ಪತ್ತಕ್ಕೆ.
ಹ್ಮ್
ನೋಡ್ರಿ, ಆರಲ್ಲಲ್ಲಿ ಒಂದು ಇಪ್ಪತ್ತಕ್ಕೆ ತಗೊಂಬಂದ್ರಂತೆ ಈ ಮರಿನ. ಇದು ಅವ್ರ ಹತ್ರ ಕಣ ಆಗಿತ್ತಾ?
ಅವ್ರ ಹತ್ರ ಕಣ ಆಯ್ತು.
ಎಷ್ಟ್ ಕಣ ಆಯ್ತಣ್ಣ ಅವ್ರ ಹತ್ರ?
ಅವ್ರ ಹತ್ರ ಮೂರ್ ಕಣ ಆಯ್ತು.
ಮೂರ್ ಕಣ. ನೋಡ್ರಿ, ಅವ್ರ ಹತ್ರನೂ ಮೂರ್ ಕಣ ಆಗೈತಂತೆ. ನಿಮ್ಮ ಹತ್ರ ಬಂದ್ ಮೂರ್ ಕಣ ಆಗೈತೆ.
ನಮ್ಮ ಹತ್ರ ಮೂರ್ ಕಣ ಆಯ್ತು ಅಣ್ಣ.
ಇವ್ರ ಹತ್ರನೂ ಬಂದ್ ಮೂರ್ ಕಣ ಆಗೈತಂತೆ. ನೋಡ್ರಿ, ಇವತ್ತು ತ್ಯಾವಣಿಗೆ ಒಂದ್ ಲಕ್ಷ ಕಣಕ್ ಬಂದೈತಿ ಮರಿ. ಮರಿ ಮಾತ್ರ ಎವ್ವಿ ರ್ಯಾಶ್ ಐತಿ ಇದು. ಆ ಹಿಡ್ಕನಕ್ಕೆ ಪಾಪ ಅಣ್ಣರ್ ಹಿಡ್ಕನಕ್ಕೆ ಒಂದ್ ಒಂದ್ ಕಾಲ್ ಗಂಟೆ ಪಾಪ ಇದ್ ಮಾಡ್ಬಿಟ್ರು. ಹಂಗ ಆ ನಮ್ನಿ ರಾಶಿ ಐತಿ, ನೋಡ್ಬೋದು ನೀವು. ಅಣ್ಣ, ಈಗ ಒಳಗ್ ಆಡ್ಸಿದ್ರ?
ಹಾ, ಫಸ್ಟ್ ರೌಂಡ್ ಪಾಸ್ ಐತೆ.
ಫಸ್ಟ್ ರೌಂಡ್ ಪಾಸ್ ಆಗೈತ?
ಹ್ಮ್
ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಮರಿ. ನೆಕ್ಸ್ಟ್ ಎರಡನೇ ರೌಂಡ್ ಹೋಗೋದೈತಿ ಮರಿ. ಅಣ್ಣ, ಇದನ್ನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರ?
ಅಣ್ಣ ಕೊಡಲ್ಲ ಅಣ್ಣ.
ಕೊಡೋದೇ ಅಲ್ಲ.
ಹಾ, ಕೇಳ್ಯಾರೆ ಕೊಡಲ್ಲ.
ಎಷ್ಟಕ್ಕೆ ಕೇಳಿದಾರ ನಿನ್ನ?
ಕೇಳ್ಯಾರೆ ಮೊನ್ನೆ ಒಂದ್ ಎರಡು ಇಪ್ಪತ್ತು ಕೇಳ್ಯಾರೆ, ಕೊಟ್ಟಿಲ್ಲ.
ಹಾ ಹಾ ನೋಡ್ರಿ, ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೇಳಿದಾರ ಅಂತೆ, ಆದ್ರೂ ಮರಿ ಕೊಟ್ಟಿಲ್ಲ. ಈ ದೊಡ್ಡ ಅಮೌಂಟ್ ಹಣ ಕೊಟ್ಟು ಏನಾದ್ರು ನಿಮ್ಮ ಮಾಡ್ಕೋಬೇಕಿತ್ತು?
ಕೊಡಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ.
ಹ್ಮ್ ಹ್ಮ್ ಇಲ್ಲಿ ನಮ್ಮ ಹತ್ರ ಯಾಕಂತ ಅಣ್ಣ.
ಕೊನೆವರೆಗೂ ನಿಮ್ಮ ಹತ್ರ ಇರೋದೇ ಇದು. ನೋಡ್ರಿ, ಕೊನೆವರೆಗೂ ಇವ್ರ ಹತ್ರ ಇರೋದಂತೆ ಮರಿ. ನೋಡ್ಬೋದು ನೀವು, ಮರಿನೂ ಎವ್ವಿ ಐತೆ, ಹಂಗೆ ಎವ್ವಿ ರ್ಯಾಶ್ ಕೂಡ ಐತಿ ಮರಿ.
ಏಣ
ನೆಕ್ಸ್ಟ್ ಒಂದ್ ರೌಂಡ್ ಪಾಸ್ ಆಗೈತೆ, ನೆಕ್ಸ್ಟ್ ಎರಡನೇ ರೌಂಡ್ ಹೋಗೋದೈತೆ ನೋಡ್ರಿ ಈ ಮರಿ. ನೋಡ್ಬೋದು ನೀವು, ತ್ಯಾವಣಿಗೆ ಕಣದಲ್ಲಿ ಎಂಟಲ್ಲಲ್ಲಿ ಬಂದೈತೆ ಈ ಮರಿನೂ. ಆರಾಮ ಮಕ ಐತೆ, ಯಾವ ಟೆನ್ಷನ್ ಇಲ್ದೇನೆ. ಅಣ್ಣ, ಯಾವ್ರಿಂದ ಅಣ್ಣ ಮರಿದು?
ಅಡವಿಳಿದಣ್ಣ, ಹರಪನಹಳ್ಳಿ ಹತ್ರ ಅಡವಿಳಿ.
ಈಗ ಅಲ್ಲಿ ಹಾಂ ಹಾಂ ಎಷ್ಟು ಎಂಟಲ್ಲ ಅಣ್ಣ ಇದು?
ಎಂಟಲ್ಲಣ್ಣ
ಎಂಟಲ್ಲಿ ಕಣ ಆಗೈತಣ್ಣ ಇದು ಮರಿ?
ಆಗೈತೆ ಅಣ್ಣ.
ಆಗೈತಾ?
ಹಾಂ, ಎಂಟಲ್ಲಾಗ ಎರಡು ಕಣ ಆಗೈತೆ ಅಣ್ಣ.
ಎಷ್ಟು ಕಣ ಆಗೈತಣ್ಣ ಇದು? ಎರಡು ಕಣ.
ಎರಡು ಕಣಕ್ಕೆ ಹಾಕಿದ್ವಣ್ಣ, ಎರಡು ಕಣ ಆಗೈತೆ.
ಹ್ಞೂ ಹ್ಞೂ ನೀವು ಎರಡು ಹಾಕಿದ್ದು ಎರಡು ಫಸ್ಟ್ ಆಗೈತಾ?
ಇಲ್ಲ ಅಣ್ಣ, ಸೆಕೆಂಡ್ ಆಗೈತೆ, ಒಂದು ಥರ್ಡ್ ಆಗೈತೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ವರ್ಷ ನಿಟ್ಟೋಳಿ ರಾಬರ್ಟ್ ಕಣ ಅಣ್ಣ, ಅಲ್ಲಿ ತರ್ಡ್ ಪ್ಲೇಸ್ ಆತಣ್ಣ.
ಹ್ಞೂ ಹ್ಞೂ ಅಣ್ಣ, ನೀವು ಇದನ್ನ ಎಂಟಲ್ಲಿ ಎಷ್ಟಕ್ಕೆ ತಾಮ ಇದ್ದು?
ಇಲ್ಲ ಅಣ್ಣ, ಇದು ಮರಿ ಕುರಿಯಾಗ ತಂದಿದ್ವಿ
ಮರಿ ಕುರಿದ ತಾಮ ಇದ್ರೆ ನೋಡ್ರಿ. ಮರಿ ಕುರಿದ ಎಷ್ಟು ಎಷ್ಟು ಕಣ ಆಯ್ತಣ್ಣ ಇದು ಮರಿ ಕುರಿದನು?
ಅಣ್ಣ. ಇದು ಜಾಸ್ತಿ ಎಲ್ಲ ನಿಂತಿದ್ದಿಲ್ಲ ಅಣ್ಣ, ಹಂಗಾಗಿ ನಾಲ್ಕಲ್ಲಾಗ ಒಂದು ಕಣ ಆತಣ, ತಿರ್ಗಿ ಆರಲ್ಲಾಗ ಒಂದು ಕಣ ಆತಣ, ಮತ್ತು ಎಂಟಲ್ಲಾಗ ಇದಕ್ಕೆ ಹಾಕಿದ್ವಣ್ಣ ಅವ್ರಿಗೆರಿ ಕಣಕ್ಕೆ, ಅಲ್ಲಿ ಸೆಕೆಂಡ್ ಆತಣ.
ಹ್ಞೂ ಹ್ಞೂ
ಮೊನ್ನೆ ಇದಣ್ಣ ಬೆಣ್ಣೆಪೇಟೆ ಜೀವನದ ಸಾಯ್ತನಣ್ಣ, ಆ ಮರಿಗೆ ತಕ್ಕಂದೇವಣ್ಣ ಒಂದು ಹೊಡ್ತ ಬಿಟ್ಟು ಫೈನಲ್ಗೆ ಅಲ್ಲಿ ಸೆಕೆಂಡ್ ಆತಣ.
ಹ್ಞೂ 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 ಹ್ಞೂ
ನಿಟ್ಟೋಳಿ ರಾಬರ್ಟ್ ಕಣಕ್ಕೆ ಹಾಕಿದ್ವಣ್ಣ, ಅಲ್ಲಿ ಫೈನಲ್ನಾಗ ಜ ಇದು ಫ್ರೀಡಮ್ ಸಿಗ್ಲಿಲ್ಲ ಅಣ್ಣ ಮರಿಗೆ, ಫುಲ್ಲು ಜನ ಕ್ರೌಡ್ ಭಾಳ ತುಂಬ್ಕೊಂಬಿಡ್ತಾ, ಅಲ್ಲಿ ತರ್ಡ್ ಪ್ಲೇಸ್ ಆತಣ.
ಹ್ಞೂ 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 ಹ್ಞೂ
ಮರಿ ಆಡಿಸ್ಲಿಲ್ಲ ನಾವು, ಹುಡ್ಕಂದ್ವಿ, ತರ್ಡ್ ಪ್ಲೇಸ್ ಆತ.
ಹ್ಞೂ ಈಗ ಯಾರಾದ್ರೂ ಇನ್ನು ದೊಡ್ಡ ರೇಟಿಗೆ ಕೇಳಿದಾರಾ?
ಕೇಳಿದ್ರಣ್ಣ,
ಎಷ್ಟು ಕೇಳಿದಾರಣ್ಣ ಇದನ್ನ?
ಆರು ಲಕ್ಷದ ಮಟನ ಕೇಳ್ಯಾರಣ್ಣ.
ಈ ಆರು ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಅಲ್ಲ ಅಣ್ಣ, ಕೊಟ್ಟು ಏನಾರು ನಿಮ್ಮ ಲೈಫಿಗೆ ಏನಾರು ಮಾಡ್ಕೋಬೋದಿತ್ತಲ್ಲ ನೀವು?
ಯಾ ಇಲ್ಲ ಅಣ್ಣ, ಹಂಗೇನಿಲ್ಲ, ಮರಿ ಪ್ರೀತಿ ವಿಶ್ವಾಸ ಅಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಅದಾವಣ್ಣ ಮರಿ ಮನ್ಯಾಗ ಒಂಬತ್ತು ಮರಿ ಅದಾವ.
ಒಂಬತ್ತು ಮರಿ ಅದಾವ ನಿಮ್ಮವು.
ಹಾಂ
ನೋಡ್ರಿ, ಇವರು ಆರು ಲಕ್ಷ ಕೇಳಿದ್ರು ಈ ಮರಿ ಕೊಟ್ಟಿಲ್ಲ ಅಂತೆ. ಆ ಮರಿ ಮೇಲಿರೋ ಪ್ರೀತಿಗೋಸ್ಕರ ಅವ್ರು ಹಂಗೆ ಇಟ್ಕೊಂಡಿದ್ದಾರೆ. ಮರಿ ಎಬ್ಬರಿಸಿದ್ವಿ ಪಾಪ, ಕಣದಲ್ಲಿ ಆಡಿ ಸುಸ್ತಕ ಒಂದು, ಹಂಗಾಗಿ ಪಾಪ ಮಲಗಿರೋದು ಹಂಗೆ ವಿಡಿಯೋ ಮಾಡ್ತಾಯಿದ್ದೀವಿ.
ಇವ್ರಣ್ಣ ಮರಿ ಓನರ್ ಮಕ್ಕಂಡಿದಾರ ಅವರು.
ಓನರು ಆ ಅಣ್ಣರಂತೆ, ಕುರಿನೂ ಮಲಗಿದೆ, ಓನರು ಮಲಗಿದ್ದಾರೆ ನೋಡ್ರಿ, ಇಬ್ಬರು ಮಲಗಿದ್ದಾರೆ. ಕಣಕ್ಕೆ ಬಂದು ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ಕುರಿ ಕುರಿ ಓನರ್ ಎರಡು ಮಲಗಿರೋದು. ನೆಕ್ಸ್ಟ್ ಅಣ್ಣ ಒಳಗೆ ಆಡ್ಸಿದ್ರೆ ಅದನ್ನ ಒಂದು ರೌಂಡ್ ಪಾಸ್ ಆಯ್ತಲ್ಲ, ಒಂದು ರೌಂಡ್ ಪಾಸಾಗಿ ಆರಾಮ ಮಕ್ಕೊಂಡಿದ್ದೆ ನೋಡ್ರಿ ಮರಿ.
ಒಂದು ರೌಂಡ್ ಪಾಸ್ ಆತಣ್ಣ ಅಲ್ಲಿ. ಹ್ಞೂ.
ತ್ಯಾವಣಿಗೆ ಒಂದು ಲಕ್ಷದ ಕಣದಲ್ಲಿ ಇಲ್ಲೊಂದು ಮರಿ ಬಂದೈತೆ ಅಣ್ಣ. ಈ ಮರಿ ಹೆಸರೇನಣ್ಣ?
ಭೀಮಾ ಅಣ್ಣ, ಕುಳಗಟ್ಟೆ ಭೀಮಾ, ಕುಳಗಟ್ಟೆ ಭೀಮಾ.
ಕುಳಗಟ್ಟೆ ಭೀಮಾ. ಓ, ಬಿ ಕುಳಗಟ್ಟೆದ ಇದು ಮರಿ?
ಹಾ, ಕುಳಗಟ್ಟೆ.
ಎಷ್ಟು ಎಂಟಲ್ಲ ಅಣ್ಣ ಇದು?
ಹಾ, ಎಂಟಲ್ಲಣ್ಣ.
ಎಂಟಲ್ಲಿ ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ಕಣನೇ ಆಗಿಲ್ಲ, ಇದೇ ಫಸ್ಟ್ ಅಣ್ಣ. ಕಣ ಎಲ್ಲೂ ಆಗಿಲ್ಲ, ಇದೇ ಫಸ್ಟ್.
ಹ್ಮ್
ಅದು ಆಡಿಲ್ಲ ಎಲ್ಲೂ, ಆಡ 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 ಮಟ್ಟ ಬಿಟ್ಟಿದೀವಿ ಅಣ್ಣ.
ಎಲ್ಲಿ ಆಡಿಲ್ಲ?
ಎಲ್ಲ ಆಡಿಲ್ಲ, ಒಂದ್ ರೌಂಡ್ ಎರಡ್ ರೌಂಡ್ ಆಡೈತೆ ಅಷ್ಟೇ ಏನಣ್ಣ?
ಇದೇನ್ ಎಂಟಲ್ಲ ತಾಮ ಇದೆ? ಮರಿ ಕುರಿದ್ ನಿಮ್ಮ ಹತ್ರನೇ ಆಯ್ತಾ? ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ ಇದು?
ಹಾ ಅಣ್ಣ, ಐತೆ. ಎರಡಲ್ಲಿಂದ ತಗೊಂಡಿದ್ದು.
ಎರಡಲ್ಲಿದ ತಾಯಿಂದು. ಎರಡಲ್ಲಿದ್ದ ಎಷ್ಟು ಕಣ ಆಯ್ತಣ್ಣ ಇದು?
ಕಣ ಆಗಿಲ್ಲ ಅಣ್ಣ, ಎಲ್ಲ ಆಗಿಲ್ಲ ಕಣ.
ಕಣ ಎಲ್ಲಿ ಆಗಿಲ್ಲ?
ಕಣ ಆಗಿರೋ ಮರಿ ಹೊಡೆದತೆ.
ಹ್ಮ್ ಹ್ಮ್ ನೋಡ್ರಿ, ಮರಿ ಕಣ ಆಗಿರೋ ಅಂತ ಮರಿಗಳಿಗೆಲ್ಲ ಹೊಡೆದತ್ತಂತೆ, ಆದ್ರೆ ಪಾಪ ಕಣ ಆಗಿಲ್ಲ ಅಂತೆ. ಇವತ್ತು ತ್ಯಾವಣಿಗೆ ಒಂದ್ ಲಕ್ಷದ ಕಣಕ್ ಬಂದೈತೆ ಈ ಮರಿ. ಹ್ಮ್ ಹ್ಮ್
ಒಟ್ ಕಣ ಆದ ಮರಿಗೆ ಯಾವಕ್ಕೂ ಬಿಟ್ಟಿಲ್ಲ. ಬೆಡ್ಡಿಂಗ್ ಗಿಡ್ಡಿಂಗ್ ಎಲ್ಲ ಆಡೈತೆ.
ಹೊರಗಡೆಗೆ ಎಷ್ಟು ಬೆಡ್ಡಿಂಗ್ ಆಡ್ಸಿದ್ರಿ ನೀವು?
ಒಂದ್ ಹತ್ತು ಆಡೈತಣ್ಣ.
ಒಂದ್ ಹತ್ತು ಹತ್ತು ಹೊಡೆದೈತಾ?
ಹಾ, ಹೊಡೆದತಣ್ಣ.
ನೋಡ್ರಿ, ಮರಿ ಕಣದೊಳಗೆ ಕಣ ಆಗಿಲ್ಲ ಅಂತೆ, ಆದ್ರೆ ಹೊರಗಡೆಗೆ ಬಹಳ ಚೆನ್ನಾಗ್ ಆಡೈತಂತೆ ಈ ಮರಿ. ಇದನ್ನ ಯಾರೋ ದೊಡ್ಡ ರೇಟ್ ಕೇಳಿದಾರ ನಿಮ್ಮ ಹತ್ರ?
ಕೇಳಿದಾರಣ್ಣ.
ಎಷ್ಟು ಕೇಳಿದ್ರ?
ಎರಡ್ ಲಕ್ಷ ಮಟ್ಟ ಕೇಳಿದ್ರಣ್ಣ.
ಎರಡ್ ಲಕ್ಷ ತನ.
ಹಾ.
ಈಗ ಕಣದಲ್ಲಿ ಆಡಿಲ್ಲ ಅಂತೀರಾ, ಕಣ ಆಗಿಲ್ಲ ಅಂತೀರಾ. ಈಗ ಎರಡ್ ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಕೊಟ್ಟು ನಿಮ್ ಲೈಫಿಗೆ ಏನಾರು ಮಾಡ್ಕೋಬೋದಿತ್ತಲ್ಲ.
ಇಲ್ಲ ಅಣ್ಣ, ಬಿಟ್ಕೊಡಂಗಿಲ್ಲ.
ಇದ್ರ ಮೇಲೆ ಪ್ರೇಮ ಹೋಗಲ್ಲ.
ಹ್ಮ್ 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 ಹ್ಮ್
ಪ್ರೀತಿ ವಿಶ್ವಾಸ ಬಹಳ ಐತಣ್ಣ ಇದ್ರ ಮೇಲೆ.
ಅದಕ್ಕೆ ಸಾಕು.
ನೋಡ್ರಿ, ಈ ಮ- ಮರಿ ಮೇಲೆ ಇರೋ ಪ್ರೀತಿಗೋಸ್ಕರ ಅವರು ಎರಡ್ ಲಕ್ಷ ಕೇಳಿದ್ರು ಈ ಮರಿನ ಕೊಟ್ಟಿಲ್ಲ ಅಂತೆ. ಇವತ್ತು ತ್ಯಾವಣಿಗೆ ಕಣಕ್, ಅದು ದೊಡ್ಡ ಕಣಕ್ಕೆ, ಒಂದ್ ಲಕ್ಷ ಕಣಕ್ ಹಾಕೊಂಡ್ ಬಂದಿದ್ದಾರೆ.
ಅದೊಂದು ಹಳೆ ಮರಿ ಭೀಮಂತ ಅಣ್ಣ, ಅದು ಕಾಣನಂತರಿಂದ ತಿರುಗಿ ಅಂತ ಮರಿ.
ಹಾ
ಆ ಹೆಸರು ಇದಕ್ಕಿಟ್ಟು ತಗೊಂಬಂದ್ ಕಟ್ಟಿದೀವಿ ಅಣ್ಣ. ಅದನ್ನ ಎರಡೆಲ್ಲ ಹೊಸಬ ಇತ್ತ, ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಆಡ್ಸಿಂತ ನಾವು ಬಂದೀವಣ್ಣ. ಕಣಾಗಿಲ್ಲ, ಆದ್ರೆ ಇದ್ರ ಪ್ರೇಮ ಮ್ಯಾಗೆ ಅದ ಹೆಸರು ಮ್ಯಾಗೆ ನಾವು ಆಡ್ಸ್ಕೊಂತ ಬಂದೀವಣ್ಣ. ನಮ್ಮ ಗ್ರೂಪ್ ಅದಾವ ಮರಿ ಅದ, ಒಂದ್ ಇಪ್ಪತ್ತೈದು ಮರಿ ಅದ ನಮ್ಮ ಎಲ್ಲ ಗ್ರೂಪ್ನಾಗ.
ಹ್ಮ್
ಬೆಳ್ಸ್ಕೊಂತ ಆಡ್ಸ್ಕೊಂತ ಬಂದೀವಣ್ಣ ಗ್ರೂಪ್ ಅಂತ.
ಅದೇ ಎಷ್ಟ್ ಕಣ ಆಗಿತ್ತಣ್ಣ ನಿಮ್ದು ಹಳೆ ಮರಿ?
ಅದು ಒಂದ್ ಎರಡ್ ಮೂರ್ ಕಣ ಆಗೈತೆ. ಓದ್ ತಕ್ಕನ ಫೇಮಸ್ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಅದ್ನು ಒಳ್ಳೆ ಟಾಪ್ ಅಂತಂದ್ರೆ ರಾಣೆಬೆನ್ನೂರ್ ಹತ್ರ ಹುಚ್ಚುಕಟ್ಟೆ ಅಂತ ಒಂದ್ ಕಣಕ್ ಹಾಕಿದ್ವಣ್ಣ.
ಹಾ
ಒಳ್ಳೆ ಆಡಿತ್ತು. ಅವತ್ತಿನ ಲೆಕ್ಕಾಚಾರದಾಗ ಒಂದ್ ಮೂರ್ ಲಕ್ಷಕ್ಕಂತ ಕೇಳಿದ್ರು, ಕೊಡ್ಲಿಲ್ಲ ನಾವು ಕುರಿ.
ಹ್ಮ್
ನಾವು ಬೇಡ ಅದ್ರ ಪ್ರೇಮ ಮೇಲೆ ನಾವು ತಂದಿವಿ. ಅದು ಬರೇ ಮೂವತ್ತು ಸಾವಿರ ತಂದ್ವಿ ನಾವು ಕುರಿ. ನಾವು ಇರ್ಲಿ ಪ್ರೇಮಕ್ಕಂತ ತಂದು ಕಟ್ಟಿದೀವಣ್ಣ.
ಹ್ಮ್ ಹ್ಮ್ ಹ್ಮ್
ಆಡ್ಸಿದ್ವಿ ನಮ್ ಸರೌಂಡಾಗ ಎಲ್ಲದು ಒಳ್ಳೆ ಬೆಡ್ಡಿಂಗ್ ಹೊಡೆದ, ಒಳ್ಳೆ ಕಣ ಹೊಡೆದ, ಆದ್ರೆ ಹೆಸರು ಮಾಡಿವಣ. ಅದೇ ಟ್ರೆಂಡಿಂಗ್ ಮ್ಯಾಗ ಇದ್ರ ಹೆಸರು ಆ ತೀರ್ಕಂತ ಕಾಣತ್ತಂದ್ರ ಅದೇ ಹೆಸರು ಇದಕ್ಕಿಟ್ಟ ತರಕಂತ ಬಂದಿವಣ. ಇಲ್ಲಿ ತನಕ ಅಡ್ಕೊಂತ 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 ಬಂದಿವಣ.
ನೋಡ್ರಿ, ಮರಿ ಆ ಪ್ರೀತಿ, ಆ ಮರಿ ಪ್ರೀತಿಗೋಸ್ಕರ ಈ ಮರಿ ತಗೊಂಬಂದು ಅದೇ ಹೆಸರು ಮೇಲೆ ಆಡಿಸ್ತದ್ರಿ ಅಣ್ಣವ್ರು. ಅಣ್ಣ, ಇದನ್ನ ಒಳಗ್ ಆಡ್ಸಿದ್ರೆ ಈಗ
ಹ್ಞೂ, ಒಂದ್ ರೌಂಡ್ ಪಾಸ್.
ಈ ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಮರಿ.
ಹಾ.
ಪಾಪ ಎಲ್ಲಿ ಕಣ ಆಗಿಲ್ಲ ಅಂತೆ. ಇವತ್ತು ಅದೃಷ್ಟದಿಂದ ದೊಡ್ಡ ಕಣಕ್ಕೆ ಹಾಕಿದಾರೆ. ಇವತ್ ನೋಡ್ಬೋದು, ಇವತ್ತರ ಕಣ ಹಾಕತ್ತನ ನೋಡ್ಬೋದು. ಈ ಮರಿ ಒಂದ್ ರೌಂಡ್ ಪಾಸ್ ಆಗೈತೆ ನೋಡ್ರಿ ಈ ಮರಿ.